ಓ ಬಂದ್ರ ಫ್ರೆಂಡ್ಸ್, ಬನ್ನಿ. ಇವತ್ತು ನಿಮಗೋಸ್ಕರ ಸೂಪರ್ ಆಗಿರುವ ವಿಡಿಯೋ ತಂದಿದ್ದೀನಿ. ಅದೇನಂತ ಅಂದ್ರೆ ಈ ಪರ್ಟಿಕ್ಯುಲರ್ ವಿಡಿಯೋ ದಯವಿಟ್ಟು ಒಂದ್ ಸೆಕೆಂಡ್ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. Because ಯಾರ್ಯಾರು ಯೂಟ್ಯೂಬರ್ ಆಗಿ ಯೂಟ್ಯೂಬ್ ನಲ್ಲಿ ಚೆನ್ನಾಗಿ ಅರ್ನಿಂಗ್ಸ್ ಮಾಡ್ಬೇಕಂತ ಕನ್ಸಿರುತ್ತೆ, ಈ ಪರ್ಟಿಕ್ಯುಲರ್ ವಿಡಿಯೋ ಒಂದ್ ಸೆಕೆಂಡ್ ಸ್ಕಿಪ್ ಮಾಡದೆ ಪೂರ್ತಿ ನೋಡ್ರೆ ನಿಮ್ಮ ಆ ಕನಸು ನನ್ಸಾಗುತ್ತೆ. ಏನಪ್ಪ ಹೇಳ್ತಿದ್ಯಾ ಭರತ್ ಅಂತ ನೀವು ಕೇಳ್ಬೋದು. ಈಗ ಪಾಪ ಲಾಸ್ಟ್ ವಿಡಿಯೋದಲ್ಲಿ ನಾನು ಹೇಳಿದ್ದೆ ಕೋರ್ಸ್ ತರ್ತಾ ಇದೆಯಾ ಅಂತ. ಸೊ ನೀನ್ ಹೇಳಿದೆ ಕೋರ್ಸ್ ತರ್ತಾ ಇದೆ ಯೂಟ್ಯೂಬರ್ಸ್ ಗೋಸ್ಕರನೇ ಅಂತ. ಸೊ ಆ ಪರ್ಟಿಕ್ಯುಲರ್ ಕೋರ್ಸ್ ಯಾರ್ಯಾರಿಗೆ ಲಾಭ ಆಗುತ್ತೆ, ಯಾರ್ಯಾರಿಗೆ ಬೆನಿಫಿಟ್ ಆಗುತ್ತೆ, ಮತ್ತೆ ಹೇಗೆ ಈ ಪರ್ಟಿಕ್ಯುಲರ್ ಕೋರ್ಸ್ ನ ಪರ್ಚೇಸ್ ಮಾಡೋದು, ಸ್ವಲ್ಪ ಡೀಟೇಲ್ಸ್ ಹೇಳ್ತೀಯಾ ಪಾಪ?
ಡೀಟೇಲ್ ಆಗಿ ಹೇಳ್ತೀನಿ. ಈ ಒಂದು ಕೋರ್ಸ್ ನಿಜವಾಗ್ಲೂ ಕರ್ನಾಟಕದಲ್ಲಿ ಯಾರು ತಂದಿಲ್ಲ, ಆ ತರ ಒಂದು ಕೋರ್ಸ್ ತರ್ತಾ ಇದ್ದೀನಿ. ಓಕೆ, ನೀವು ಹೇಳ್ದಲ್ಲ ಈ ವಿಡಿಯೋ ಪೂರ್ತಿ ನೋಡಿ, ಅವಾಗ ನಿಮ್ಗೆ ಕ್ಲೀನ್ ಆಗಿ ಅರ್ಥ ಆಗುತ್ತೆ. ಫಸ್ಟ್ ಆಫ್ ಆಲ್ ಈ ಕೋರ್ಸ್ ತಗೊಬೇಕಾದ್ರೆ ತಗಡೆ ಕಾಣ್ತಾ ಇದೆಯಲ್ಲ ನಂಬರ್, ಈ ನಂಬರ್ ಹಂಡ್ರೆಡ್ ರುಪೀಸ್ ಹಾಕ್ಬೇಕು. ಫೋನ್ ಪೇ ಅಥವಾ ಗೂಗಲ್ ಪೇ ಹಾಕಿ ನನಗೆ ವಾಟ್ಸ್ಆಪ್ ಮಾಡಿ ಸ್ಕ್ರೀನ್ ಶಾಟ್ ಕಳಿಸಿ, ಓಕೆನಾ? ಆವಾಗ ನಾನು ನನ್ನ ಒಂದು ವರ್ಕ್ ಬಿಟ್ಟು, ಅಂದ್ರೆ ನಾನು ಏನೋ ಕೆಲಸ ಮಾಡೋದು ಬಿಟ್ಟು ನಿಮ್ ಜೊತೆ ಹಾಫ್ ಅನ್ ಅವರ್ ಈ ಒಂದು ಕೋರ್ಸ್ ಬಗ್ಗೆ ಡೀಟೇಲ್ ಆಗಿ ಮಾಹಿತಿ ಕೊಡಿ.
ಓಕೆ
ಓಕೆ, ಅವಾಗ ನೀವು ಆ ಕೋರ್ಸ್ ನ ನೀವು ಪರ್ಚೇಸ್ ಮಾಡ್ಬೇಕಾ ಮಾಡ್ಬಾರ್ದಾ ಅಂತ ನೀವು ತಿಳ್ಕೊಬಹುದು. ತಿಳ್ಕೊಂಡು ಆಮೇಲೆ ನೀವು ಆ ಒಂದು ಮುಂದೆ ಹೆಜ್ಜೆ ಇಟ್ಟು ಈ ಒಂದು ಅಮೌಂಟ್ ನ ನೆಕ್ಸ್ಟ್ ಏನಿರುತ್ತೆ ಹೇಳ್ತೀನಿ, ಅದರಲ್ಲೇ ಸಿಗುತ್ತೆ, ನಿಮ್ಗೆ ಹೇಳ್ತೀನಿ ಎಲ್ಲ ಡೀಟೇಲ್ ಆಗಿ. ಅಲ್ಲಿ ನೀವು ಅಮೌಂಟ್ ನ ಪೇ ಮಾಡಿ ನೀವು ಕೋರ್ಸ್ ತಗೊಬೋದು. ಬೇರೆ ಇಲ್ಲೇ ಬೇರೆ ಬಂದು ಕೂಡ ಪೇ ಮಾಡಿ ನೀವು ಕೋರ್ಸ್ ನ ತಗೊಳ್ಬೋದು, ಪರ್ಚೇಸ್ ಮಾಡ್ಬೋದು.
ಓಕೆ ಪಾಪ, ನೀನ್ ಹೇಳ್ದಲ್ಲ ಫಸ್ಟ್ ಯಾಕೆ ನಾವು ಹಂಡ್ರೆಡ್ ರುಪೀಸ್ ಪೇ ಮಾಡಿ ಮತ್ತೆ ಈ ಕೋರ್ಸ್ ಬಗ್ಗೆ ಇನ್ಫಾರ್ಮೇಶನ್ ತಗೊಬೇಕು ಪಾಪ?
ಭರತ್, ಯಾಕೆ ಹಂಡ್ರೆಡ್ ರುಪೀಸ್ ಪೇ ಮಾಡಿ ತಗೊಬೇಕಂದ್ರೆ, ಈಗ ನಾನು ಫ್ರೀ ಇರಲ್ಲ, ನಾನು ಆಗ್ಲಿ ನೀನಾಗ್ಲಿ, ಓಕೆನಾ?
ಹೌದು,
ಈಗ ತುಂಬಾ ಜನ ಫ್ರೀ ಆಗಿರ್ತಾರೆ, ತಲೆ ತಿನ್ಬೇಕು ಅಂತ ಫೋನ್ ಮಾಡ್ತಾರೆ. ಬಟ್ ನಮ್ಗೆ ಟೈಮ್ ಪಾಸ್ ಮಾಡಕ್ ಇಷ್ಟ ಇಲ್ಲ ಅಲ್ವಾ?
ನಿಜ,
ನಮಗೂ ಟೈಮ್ ವ್ಯಾಲ್ಯೂಬಲ್ ಇದೆ, ಅವ್ರಿಗೂ ಟೈಮ್ ವ್ಯಾಲ್ಯೂಬಲ್ ಇರುತ್ತೆ. ಯಾವಾಗ ಕೋರ್ಸ್ ನ ಪರ್ಚೇಸ್ ಮಾಡ್ಬೇಕು, ತಿಳ್ಕೊಬೇಕು ಅಂತ ಆಸಕ್ತಿ ಇರುತ್ತಲ್ಲ, ಹಂಡ್ರೆಡ್ ರುಪೀಸ್ ಅಂತ ಇದ್ದಾಗ ಅವ್ರಿಗೂ ಒಂದು ನೂರು ರೂಪಾಯಿ ಕೊರಪ್ಪ, ನೂರು ರೂಪಾಯಿ ಪೇ ಮಾಡಕ್ ಕೇಳ್ಬೇಕು ಅಂತ ಅಂತ ಇಂತ ತಲೆಹರಟೆಗಳು ಮಾಡಲ್ಲ. ಟೈಮ್ ಪಾಸ್ ಮಾಡಕ್ಕೆ ಒಂದು ಏನಿರುತ್ತೆ ಕಲ್ತ್ಕೊಬೇಕು ಅನ್ನೋರು ಮಾತ್ರ ಮಾಡಿ ಅರ್ಧ ತಿಳ್ಕೊಂತಾರೆ. ನಾವು ಕೂಡ ಹಾಫ್ ಅನ್ ಅವರ್ ಅವ್ರ ಜೊತೆ ಮಾತಾಡ್ಬೇಕಂದ್ರೆ, ನಾವು ಕೆಲಸ ಮಾಡ್ತಾ ಯೂಟ್ಯೂಬ್ ನಲ್ಲಿ ನಮ್ದು ಆರ್ ಚಾನಲ್ ಇದೆ, ವರ್ಕ್ ಮಾಡೋದು ಬಿಟ್ಟು ಹೋದಾಗ ನಮಗೂ ಒಂದು ವರ್ತ್ ಇರುತ್ತೆ. ಓ, ನಾನು ಇಲ್ಲಿ ಕೆಲಸ ಬಿಟ್ಟಿದ್ಕೆ ಇಲ್ಲಿ ನೂರು ರೂಪಾಯಿ ದುಡ್ದಿದೀವಪ್ಪ, ಓಕೆನಾ?
ಹೌದು, ನಿಜ,
ಅದ್ರಿಂದ ನಾನು ನೂರು ರೂಪಾಯಿ ಚಾರ್ಜಸ್ ಮಾಡ್ತಾ ಇದೀನಿ. ಬೇರೆ ಕಡೆ ಎಲ್ಲ ಮುನ್ನೂರು ಇದೆ, ಮುನ್ನೂರು ನಾನೂರು ಇದೆ ಕೋರ್ಸ್ ತಗೊಬೇಕಾದ್ರೆ.
ಹೌದು.
ಆಮೇಲೆ ಆನ್ಲೈನ್ ಕ್ಲಾಸ್ ಎಲ್ಲ ಅಟೆಂಡ್ ಮಾಡ್ಬೇಕು, ಈ ತರ ಮಾಡ್ಬೇಕು, ಆ ತರ ಇರುತ್ತೆ. ನಂದು ಇದೇ ಟೋಟಲಿ ಡಿಫ್ರೆಂಟ್ ಆಗಿರುತ್ತೆ. ನೀವು ಈಸಿಯಾಗಿ ಒಂದ್ ತಿಂಗಳಲ್ಲಿ ನೀವು ಯೂಟ್ಯೂಬರ್ ಆಗ್ಬಿಡ್ತೀರಾ ಈ ಕೋರ್ಸ್ ತಗೊಂಡ್ರೆ. ನಾನ್ ಮೂರ್ ತಿಂಗಳ ಕಾಲ ನಿಮ್ಗೆ ಟೈಮ್ ಕೊಟ್ಟಿರ್ತೀನಿ. ಈ ಒಂದು ಕೋರ್ಸ್ ಅಲ್ಲಿ ನಿಮ್ಗೆ ಏನೇನ್ ಮಾಡ್ಬೇಕು ಅಂತ ಪ್ರತಿ ಹೆಜ್ಜೆನು ನಾನ್ ನಿಮ್ ಹಿಂದೆ ಇರ್ತೀನಿ, ಎಲ್ಲ ನೋಡ್ತಾ ಇರ್ತೀನಿ. ಮೂರ್ ತಿಂಗಳ ಕಾಲ ಸಪೋರ್ಟ್ ಇರುತ್ತೆ ಅವ್ರಿಗೆ. ಇದು ಎಸ್ಪೆಷಲಿ ಯಾರು ಕೂಡ ಇನ್ನೂವರೆಗೂ ಇಡೀ ಕರ್ನಾಟಕದಲ್ಲ, ಆಲ್ ಓವರ್ ಇಂಡಿಯಾದಲ್ಲೇ ಈ ತರ ಸಪೋರ್ಟ್ ಕೊಟ್ಟಿಲ್ಲ, ನಾನ್ ನಿಮಗ್ ಕೊಡ್ತಾ ಇದ್ದೀನಿ.
ಓಕೆ ಪಾಪ, ನೀನು ಸಪೋರ್ಟ್ ಬಗ್ಗೆ ಎಲ್ಲ ಹೇಳಿದೆ. ಈಗ ಅಕಸ್ಮಾತ್ ಅಂದ್ರೆ ನನಗೆ ಟೈಮ್ ಇಲ್ಲ ಯೂಟ್ಯೂಬ್ ಮಾಡಕ್ಕೆ, ನನಗೆ ಅಕಸ್ಮಾತ್ ಅಂದ್ರೆ ವಾರಕ್ಕೆ ಒಂದ್ ಸತಿ ಅಥವಾ ಎರಡ್ ಸತಿ ಅಷ್ಟೇ ಟೈಮ್ ಫ್ರೀ ಫ್ರೀ ಆಗಿ ಸಿಗೋದು. ಸೊ ಅಕಸ್ಮಾತ್ ಏನಾದ್ರು ಆ ತರ ಇತ್ತಂತ ಅಂದ್ರೆ, ಆ ತರ ಪರಿಸ್ಥಿತಿ ಇತ್ತಂತ ಅಂದ್ರೆ ನಾನು ಈ ಪರ್ಟಿಕ್ಯುಲರ್ ಕೋರ್ಸ್ ನ ಪರ್ಚೇಸ್ ಮಾಡ್ಬೋದಾ?
ವಾರಕ್ಕೆ ಒಂದ್ಸತಿ ಎರಡ್ ಸತಿ ಎಷ್ಟು ಇತ್ತು ಒಂದ್ ನಾಲ್ಕು ಐದು ಅವರ್ ಅಂತ ಹೇಳಿದ್ರೆ ದಯವಿಟ್ಟು ಬೇಡ, ಈ ಕೋರ್ಸ್ ನ ಪರ್ಚೇಸ್ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಈಗ ಯೂಟ್ಯೂಬ್ ಇರೋದು ಫುಲ್ ಕಾಂಪಿಟೇಷನ್ ಇದೆ. ನೀವು ಅಟ್ಲೀಸ್ಟ್ ಅದು per day three to four hours free ಇದ್ರೆ ಮಾತ್ರ ಈ ಕೋರ್ಸ್ ನ ಪರ್ಚೇಸ್ ಮಾಡಿ, ಅವಾಗ ನಿಮ್ಗೆ ವರ್ತ್ ಇರುತ್ತೆ, ಇಲ್ಲ ವರ್ತ್ ಇರಲ್ಲ ಅಂತವ್ರು ಬರಕ್ ಹೋಗ್ಬೇಡಿ ಅಂತ ಹೇಳಕ್ ಇಷ್ಟಪಡೋದು.
okay ಓಕೆ ಪಾಪ, ಈಗ ನಾನು ಅಕಸ್ಮಾತ್ ಏನಾದ್ರು ಕಾರ್ಟೂನ್, ಎ ಐ ಅಥವಾ ಕಾಪಿ ಪೇಸ್ಟ್ ಈ ಮೂರ್ ಚಾನಲ್ ಒಂದ್ ಚಾನಲ್ ಇಟ್ಕೊಂಡು ನಾನು ಈ ಕೋರ್ಸ್ ನ ಪರ್ಚೇಸ್ ಮಾಡ್ಬೋದಾ?
ಕಾಗೆಗಳು, ಈ ಕಾಗೆಗಳನ್ನ ನಾನು ಸೇರಿಸೋದೇ ಇಲ್ಲ. ಓಕೆನಾ? ಅರ್ಥ ಮಾಡ್ಕೊಳ್ಳಿ. ಎ ಕಾರ್ಟೂನು ಮತ್ತೆ ಈ ಕಾಪಿ ಪೇಸ್ಟ್ ಚಾನಲ್ಗಳನ್ನ ಹತ್ರ ಕೂಡ ಸೇರ್ಸಲ್ಲ. ನಮ್ಮ ಮನೆ ಬಾಗ್ಲಾಕ್ತೀನಿ, ದಯವಿಟ್ಟು ಬರಕ್ ಹೋಗ್ಬೇಡಿ. ಅರ್ಥ ಆಯ್ತಾ? ಈ ಕೋರ್ಸ್ ಅವ್ರಿಗೆ ವ್ಯಾಲ್ಯೂಬಲೇ ಇಲ್ಲ. Because ನೋಡು ಬರತ್ತೆ, ಈಗ ತಾನೇ ನೋಡಿದೆ, ಫಸ್ಟ್ ಎಲ್ಲ ಕ್ಯಾಟ್ ಎ ವಿಡಿಯೋ ವೈರಲ್, ಅದಾದ್ಮೇಲೆ ಗಿಬ್ಲಿ, ಅದಾದ್ಮೇಲೆ ಈಗ ಮಂಕಿ ಬ್ಲಾಗ್.
ಹೌದು, ಈಗ ಬಂದು ಮಂಕಿ ವ್ಲಾಗ್.
ಓಕೆ, ನೀವು ಯಾವುದೇ ಭಾಷೆಲಿ ಮಂಕಿ ಬ್ಲಾಗ್ ಕನ್ನಡ, ತಮಿಳ್, ತೆಲುಗು ಏನಾದ್ರು ಹೊಡೀರಿ ಯೂಟ್ಯೂಬ್ ಅಲ್ಲಿ ಎಲ್ಲಾ ಲ್ಯಾಂಗ್ವೇಜ್ ಅಲ್ಲಿ ಮಾಡಿದ್ದಾರೆ. ಲೆಕ್ಕಗಳು ಇಂಡಿಯಾದಲ್ಲಿ ಇಷ್ಟು ಲ್ಯಾಂಗ್ವೇಜ್ ಇದೆ, ಅಷ್ಟು ಲ್ಯಾಂಗ್ವೇಜ್ ಕ್ರಿಯೇಟರ್ಸ್ ಗಳು ವಿಡಿಯೋ ಮಾಡಿದ್ದಾರೆ. ಓಕೆ, ಅದನ್ನೇ ನಂಬ್ಕೊಂಡು ದುಡ್ಡು ಮಾಡ್ತಾ ಇದಾರೆ. ಗಿಂಬ್ಲಿ ಏನು ಹೊಸದಾಗಿ ಬರುತ್ತೆ ಏ ನಮ್ಕೊಂಡು ಅವ್ರ ಚಾನಲ್ ಮಾಡ್ಕೊಂಡು ಚೆನ್ನಾಗಿ ದುಡ್ಡು ಮಾಡ್ತಾ ಇದಾರೆ. ನಿಮ್ಗೆ ಯಾರಿಗೂ ಅರ್ಥ ಆಗ್ತಾ ಇಲ್ಲ. ಇಷ್ಟು ಲಕ್ಷಾಂತರ ಜನ ನೋಡಿದಾಗ, ಅಷ್ಟು ಲಕ್ಷಾಂತರ ಜನದಲ್ಲಿ ವಿಡಿಯೋ ಮಾಡಿದಾಗ ಎಲ್ಲಿಂದ ಮಾನಿಟೈಸೇಷನ್ ಆಗುತ್ತೆ?
ಹೌದು.
ಯೂಸ್ ಕಂಟೆಂಟ್ ಅದು, ರಿಪೀಟೆಡ್ ಕಂಟೆಂಟ್ ಅದು. ಓಕೆನಾ? ತುಂಬಾ ಇದು ಬರುತ್ತೆ ಅದು, ಅದ ಚಾನಲ್ ಮಾನಿಟೈಸೇಷನ್ ಆಗಲ್ಲ. ಅದಕ್ಕೋಸ್ಕರ ಅಂತವ್ರನ್ನ ನಾನು ಸೇರ್ಸಕ್ಕೆ ಹೋಗಲ್ಲ. ನೀವು ಕಾಪಿ ಪೇಸ್ಟ್ ಚಾನಲ್ ಮಾಡ್ತೀನಿ ಅಂದ್ರೆ ಸೇರ್ಸಕ್ ಹೋಗಲ್ಲ. ಓಕೆ, ಇಲ್ಲಿ ಬರೋದ್ ಎಸ್ಪೆಷಲಿ ಯಾರಿಗೆ ಅಂದ್ರೆ ಯಾರೆಲ್ಲ ಪೇಸ್ ತೋರಿಸಿ ಈ ತರ ನಾವ್ ಹೆಂಗ್ ಮಾಡ್ತಿದೀವಿ ವಿಡಿಯೋ ಹಂಗ್ ಮಾಡೋರು, ಮತ್ತೆ ವಾಯ್ಸ್ ಕೊಟ್ ಮಾಡೋರು, ಈ ಎರಡಕ್ ಮಾತ್ರ ಈ ಒಂದು ಕೋರ್ಸ್ ವ್ಯಾಲ್ಯೂಬಲ್ ಇರುತ್ತೆ ಹೊರತು ಆ ಬೇರೆ ಅದು ಇದು ಅದರ್ಸ್ ಎಲ್ಲ ಚಾನಲ್ಸ್ಗೆ ನಾನು ರೆಫರ್ ಮಾಡಲ್ಲ. ದಯವಿಟ್ಟು ಅಂತವ್ರು ಬರಕ್ ಹೋಗ್ಬೇಡಿ. ಅರ್ಥ ಆಯ್ತಾ? ಫಸ್ಟ್ ಆಫ್ ಆಲ್ ಬಂದ್ರು ಕೂಡ ನಾನು ಸೇರ್ಸಲ್ಲ, ನಿಮ್ ಕಾಲ್ನ ಅಥವಾ ವಾಟ್ಸ್ಆಪ್ ನ ಬ್ಲಾಕ್ ಮಾಡ್ತೀನಿ. ಯಾಕಂದ್ರೆ ವೇಸ್ಟ್. ಹಾಕೊಳ್ಳಿ, ಇಷ್ಟು ದಿವಸದಿಂದ ಏ ಬಂದು ಆಗಿಲ್ಲ ನಿಮ್ ಚಾನಲ್ ಮಾನಿಟೈಸೇಷನ್ ಅಂದ್ರೆ ಅಲ್ಲೇ ಅರ್ಥ ಮಾಡ್ಕೊಳ್ಳಿ, ವ್ಯೂಸ್ ಬರಲ್ಲ. ಎಲ್ಲಿ ಕಾಂಪಿಟೇಷನ್ ಜಾಸ್ತಿ ಇರುತ್ತಲ್ಲ ಅಲ್ಲಿ ನಾವು ಹೋಗಕ್ಕಾಗಲ್ಲ. ಇವಾಗ ನೋಡಿ, ಎಲ್ಲೋ ಒಂದು ಹೊಸ ಒಂದು ಏರಿಯಾದಲ್ಲಿ ಅಂಗಡಿ ಹಾಕ್ತಿದೆ ಅನ್ಕೊಳ್ಳಿ, ಸಿಟಿ ಹೋಗಿ ಅಲ್ಲೇ ಅಂಗಡಿ ಹಾಕೋದು. ಯಾಕಂದ್ರೆ ಹೊಸ ಅಂಗಡಿ ಎಲ್ಲಾ ಏರಿಯಾದವ್ರು ಎಲ್ಲೇ ಮನೆ ಕಟ್ಟರು ನಮ್ಮ ಹತ್ರನೇ ಬರ್ತಾರೆ, ಏನಕ್ಕೆ ಆ ಬೆಳೆಗೆ ಆಗ್ಲಿ ಏನಕ್ಕೆ ಆಗ್ಲಿ ಅಂತ ಅಂಗಡಿ ಹಾಕ್ತಾನೆ ಸೆಟ್ಟಿ. ಅದೇ ಸೆಟ್ಟಿ ಮಾರ್ಕೆಟ್ ಹೋಗಿ ಎಲ್ಲ ಗುಂಪಲ್ಲಿ ಹಾಕಲ್ಲ, ಯಾಕಂದ್ರೆ ಅವ್ನ್ ಕಾಂಪಿಟೇಷನ್ ಮಾಡಕ್ ಆಗಲ್ಲ, ಅವ್ನ್ ಲಾಭ ಜಾಸ್ತಿ ಬೇಕು. ಅರ್ಥ ಮಾಡ್ಕೊಳ್ಳಿ. ನಿಮ್ಗೂ ಅಷ್ಟೇ, ನೀವು ಕಾಂಪಿಟೇಷನ್ ಅಲ್ಲಿ ಎಷ್ಟೊಂದ್ ಕೋಟಿ ಜನ ಮಾಡ್ತಿದ್ರ ಅಂತ ಕಡೆ ಹೋಗಿ ಮಾಡಕ್ ಆಗಲ್ಲ ಬಿಡಿ, ಅಲ್ಲಿ ವೈರಲ್ ಆಗಲ್ಲ ವಿಡಿಯೋಗಳು. ಅದಕ್ಕೋಸ್ಕರ ವೇಸ್ಟ್ ಅವೆಲ್ಲ. ಅದೇ ಕ್ರಿಯೇಟರ್ಸ್ ಗಳು ಲಾಭ ಆ ತರ ವಿಡಿಯೋಗಳು ಮಾಡ್ಬಿಟ್ಟು ನೀವು ನೋಡಿ ಈ ತರ ಮಾಡ್ಬೋದು ಅಂತ ಮಾಡ್ಬಿಟ್ಟು ನಿಮ್ಮ ಹತ್ರ ವ್ಯೂ ತಗೊಂಡು ಅವ್ರು ದುಡ್ಡು ಮಾಡ್ಕೊಂತಾರೆ. ಅದ್ ನಿಮ್ಗೆ ಆಲ್ರೆಡಿ ವಿಡಿಯೋದಲ್ಲಿ ಹೇಳಿದೀನಿ, ಗೊತ್ತಿರುತ್ತೆ ನಿಮ್ಗೆ, ಇನ್ನೂ ಎಕ್ಸ್ಪ್ಲೇನ್ ಮಾಡಕ್ ಆಗಲ್ಲ. ಅಂತವ್ರು ಬರಕ್ ಹೋಗ್ಬೇಡಿ, ಕೋರ್ಸ್ ವರ್ತಿಲ್ಲ, ವೇಸ್ಟ್.
ಓಕೆ ಪಾಪ, ಈಗ ತುಂಬಾ ಜನ ದೊಡ್ಡ ತಲೆನೋವು ಏನಂತ ಅಂದ್ರೆ ಚಾನಲ್ ಮಾನಿಟೈಸೇಷನ್ ಆಗ್ಬೇಕು. ಸಾವಿರ ಸಬ್ಸ್ಕ್ರೈಬ್ ನಾಲ್ಕು ಸಾವಿರ ನಾಲ್ಕು ಸಾವಿರ ಕಂಪ್ಲೀಟ್ ಆಗಿ ಮಾನಿಟೈಸೇಷನ್ ಆಗುತ್ತಾ ನನ್ನ ಚಾನೆಲ್, ಈ ಪರ್ಟಿಕ್ಯುಲರ್ ಕೋಡ್ ಪರ್ಚೇಸ್ ಮಾಡ್ರಿ ಅಂತ ತುಂಬಾ ಜನರ ಕ್ವಶನ್ ಇರುತ್ತೆ ಮೈಂಡ್ ಅಲ್ಲಿ.
ಈ ಕೋರ್ಸ್ ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ, ಮೂರ್ ತಿಂಗಳೊಳಗೆ ನೀವು ಏನು ಕೋರ್ಸ್ ತಗೊಂಡಿದ್ದು ಮೂರ್ ತಿಂಗಳ ಒಳಗಡೆ ಬರ ಈ ನಿಮ್ ಚಾನಲ್ ಫುಲ್ ಮಾನಿಟೈಸೇಷನ್ ಆಗಿ ನಿಮ್ ಕೈಗೆ ಸಿಗುತ್ತೆ.
ಓಕೆ, ಓ super.
That ಅದೇ ಈ ಕೋರ್ಸ್ ಸ್ಪೆಷಾಲಿಟಿ. ಅದ್ ಕೇಳಿದ್ ವಿಡಿಯೋ ಪೂರ್ತಿ ನೋಡಿ ಅಂತ. ಈ ಕೋರ್ಸ್ ಸ್ಪೆಷಾಲಿಟಿನೇ ಅದು. ನೀವು ಇಲ್ಲಿ ಸಾವಿರ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡ್ಬೇಕು, ಈ ಕೋರ್ಸ್ ತಗೊಂಡೆ ಇವ್ರೇನೋ ವಿಡಿಯೋ ಹೇಳಿದ್ರು ಮಾಡ್ದೆ ಇನ್ನು ಹೋಯ್ತಾ ಇಲ್ಲ ಅನ್ನೋ ತಲೆನೋವೇ ಇಲ್ಲ. ನಿಮ್ಮನ್ನ ಓದಿಸಿ ಬೆಳೆಸಿ ಏನೋ ಯೂಟ್ಯೂಬ್ ನಲ್ಲಿ ನಿಮ್ಮ ಚಾನಲ್ ನ ಮಾನಿಟೈಸೇಷನ್ ಮಾಡ್ಸಿ ಅಂದ್ರೆ ನಿಮ್ಮ ಸ್ಕೂಲ್ ಸೇರಿಸಿ ಓದಿಸಿ ನಿಮ್ಮ ಕೆಲ್ಸಕ್ಕೆ ತಗೊಂಡೋಗಿ ಕೆಲ್ಸದ ಇದೆಲ್ಲ ಆಫೀಸ್ ಒಳಗೆ ಕರ್ಕೊಂಡು ಚೇರ್ ಮೇಲೆ ಕುಂಡಿಸ್ಬಿಡ್ತೀನಿ. ನೀವು ಚೇರ್ ಮೇಲೆ ಕುತ್ಕೊಂಡು ಕೆಲಸ ಮಾಡ್ಬೇಕು ಅಂದ್ರೆ ವಿಡಿಯೋಸ್ ಮಾಡ್ಬೇಕು, ಕಂಟೆಂಟ್ ಮೇಲೆ ಫೋಕಸ್ ಮಾಡ್ಬೇಕು, ಅಷ್ಟೇ ನಿಮ್ ತಲೆ ಕೆಲಸ ಕೊಡೋದು. ಅಲ್ಲಿಂದ ನಿಮ್ಗೆ ಏನಿರುತ್ತೆ ಟೆನ್ಷನ್ ಇರಲ್ಲ. ನಾನು ಸಾವಿರ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡ್ಬೇಕು, ಸಪೋರ್ಟ್ ಮಾಡಿ ಅಕ್ಕ, ಅಕ್ಕ ಅಣ್ಣ ಅಣ್ಣ ಸಪೋರ್ಟ್ ಮಾಡಿ ಅಣ್ಣ ಅಣ್ಣ ಸರ್ ಸರ್ ನಾನು ನಾನು ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟ್ ಮಾಡ್ತೀನಿ ಸರ್, ನೀವು ಮಾಡಿ ನಾನು ಇಷ್ಟಾಗಿ ಮಾಡ್ತೀನಿ ಅಂತ ಕಮೆಂಟ್ ಹಾಕೋ ಅವಶ್ಯಕತೆ ಇಲ್ಲ, ನಿಮ್ಗೆ ಕೊಡಲ್ಲ. That is ಈ ಕೋರ್ಸ್ ಸ್ಪೆಷಾಲಿಟಿ. ಓಕೆನಾ? ನಿಮ್ಮ ಎಲ್ಲರೂ ಆ ಲೆವೆಲ್ ಹೋಗೋದು, ನೀವು ಸಾಯಂಕಾಲ ಬನ್ನಿ ನನ್ನ ಲೈವ್ಗೆ ಅನ್ನೋದು ಇದೆಲ್ಲ ಏನು ಇರಲ್ಲ, ಕಂಪ್ಲೀಟ್ ಮಾನಿಟೈಸೇಷನ್ ಬರತ್. ನೀವು ಜಸ್ಟ್ ವಿಡಿಯೋ ಹಾಕಿ ಮಂತ್ಲಿ ಮಂತ್ಲಿ ಅಮೌಂಟ್ ಎಣಿಸ್ಕೊಳ್ಳಿ, ಹಂಡ್ರೆಡ್ ಡಾಲರ್ ಕಂಪ್ಲೀಟ್ ಮಾಡಿ. ಹೇಳಿದ್ನಲ್ಲ, ಲಕ್ಷ ಲಕ್ಷ ಅಂತ ಏನು ದುಡಿಯೋಗಲ್ಲ, ಮಿನಿಮಮ್ ಒಂದ್ ಹದಿನೈದಿಂದ ಇಪ್ಪತ್ತು ಸಾವಿರ ರೂಪಾಯಿ ನೀವು ದುಡಿಬೋದು. ಯಾಕಂದ್ರೆ ನಿಮ್ಗೆ ತಲೆ ಮೇಲೆ ಐಸ್ ಇಟ್ಬಿಟ್ಟು ಲಕ್ಷ ರೂಪಾಯಿ ದುಡಿಬೋದು ಅಂತ ಹೇಳ್ಬಿಟ್ಟು ನಾನೇನ್ ಮೋಸ ಮಾಡಲ್ಲ. ಓಕೆ, ಮಿನಿಮಮ್ ಒಂದ್ ಹಂಡ್ರೆಡ್ ಹಂಡ್ರೆಡ್ ಫಿಫ್ಟಿ ಡಾಲರ್ ಬಂದು ಅದೃಷ್ಟ ಇತ್ತು, ನಿಮ್ ಮನೆ ಬರದಲ್ಲಿ ಇತ್ತು, ಇನ್ನು ದುಡಿಯೋದು ಅಂತಿದ್ರೆ ಅದ್ ನನ್ ಕೈಲೂ ತಡೆಯಕ್ಕಾಗಲ್ಲ, ನೀವು ಲಕ್ಷ ರೂಪಾಯಿ ದುಡಿಯಲೂಬಹುದು. ಓಕೆನಾ? ಹೇಳಕ್ಕಾಗಲ್ಲ, ನಿಮ್ ಕಂಟೆಂಟ್ ಚೆನ್ನಾಗಿತ್ತು, ನಿಮ್ ಟಾಕಿಂಗ್ ಟಾಕಿಂಗ್ ಸ್ಕಿಲ್ ಚೆನ್ನಾಗಿತ್ತು, ನಿಮ್ಮ ಹಾವಭಾವ ಚೆನ್ನಾಗಿತ್ತು, ಆಡಿಯನ್ಸ್ ಇಷ್ಟ ಆಗ್ಬಿಡ್ತು ವ್ಯೂವರ್ಸ್ಗೆ ಅಂದ್ರೆ ಲಕ್ಷ ರೂಪಾಯಿ ಅನ್ನೋದು ಜುಜುಬಿ ಆಗೋಗುತ್ತೆ ನಿಮ್ಗೆ. ಓಕೆನಾ? ಎಲ್ಲ ನಿಮ್ ಮೇಲೆ ಬಿಟ್ಟಿದ್ದು, ಕಲ್ಸ್ಕೊಡೋದು ನಾನು ಗುರುವಾಗಿ. ಓಕೆ, ಶಿಷ್ಯ ಹೇಳ್ತಾರಲ್ಲ, ಶಿಷ್ಯಂಗೆ ತಿರುಮಂತ್ರ ಹಾಕ್ತೀನಿ ಅಂದ್ರೆ ಹಾಕ್ಬೋದು. ಓಕೆ, ನೀವು ಆ ತರ ಬೆಳಿಬೋದು, ಏನು ಇಲ್ಲ. ಹೇಳ್ದಲ್ಲ, ಈ ಕೋರ್ಸ್ ತಗೊಳೋದ್ರಿಂದ ನಿಮ್ಗೆ ಬೆನಿಫಿಟ್, ಮಾನಿಟೈಸೇಷನ್ ಅಪ್ಲೈ ಆಗಿ ನಿಮ್ ಚಾನಲ್ ಕೈ ಸೇರುತ್ತೆ. ನೀವು ಜಸ್ಟ್ ಒಂದ್ ಇಪ್ಪತ್ತು ವಿಡಿಯೋ ಇಟ್ಟರೆ ಸಾಕು, ನಿಮ್ ಚಾನಲ್ ಅಲ್ಲಿ ಮಾನಿಟೈಸೇಷನ್ ಆಗೋಗುತ್ತೆ. ಇಪ್ಪತ್ತೆರಡನೇಯಿಂದ ಇಪ್ಪತ್ನಾಲ್ಕನೇ ವಿಡಿಯೋವರೆಗೂ ನೀವು ನೆಕ್ಸ್ಟ್ ವಿಡಿಯೋ ಏನಿರುತ್ತಲ್ಲ ಅಲ್ಲಿಂದ ನಿಮ್ ಅರ್ನಿಂಗ್ ಕೂಡ ಸ್ಟಾರ್ಟ್ ಆಗೋಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಓಕೆ ಪಾಪ, ತುಂಬಾ ಯೂಸ್ಫುಲ್ ಆಗಿದೆ ಅಂತ ಹೇಳ್ಬೋದು ಕೋರ್ಸ್ ಇದು.
ಹ್ಮ್
ಈಗ ಅಕಸ್ಮಾತ್ ಏನಾದ್ರ ಆ ತ್ರೀ ಮಂತ್ ಟೈಮ್ ನಲ್ಲಿ ಅಕಸ್ಮಾತ್ ಕಂಪ್ಲೀಟ್ ಆಗಿಲ್ಲ ಕ್ರೈಟೇರಿಯಾ ಅಂತ ಅಂದ್ರೆ ಏನ್ ಮಾಡ್ತೀಯ ಪಾಪ?
ಮೂರ್ ತಿಂಗಳು ಅಕಸ್ಮಾತ್ ನಿಮ್ ಕ್ರೈಟೇರಿಯಾ ಕಂಪ್ಲೀಟ್ ಆಗಿಲ್ಲ ಅಂದ್ರೆ, ಕೋರ್ಸ್ ತಗೊಳಕ್ ಮುಂಚೆ ಜಾಸ್ತಿ ಜನ ಆದ್ರು ಅಂದ್ರೆ ನಾನು ಅವಾಯ್ಡ್ ಮಾಡ್ತೀನಿ. ಓಕೆ, ನಿಮ್ನ ಯಾವಾಗ ನಾನು ಜಾಯಿನ್ ಮಾಡ್ಕೊಂತಿಲ್ಲ ಅಲ್ಲಿಂದ ಆಚೆಗೆ ಡೇಟ್ ನೆನ್ಪಿಟ್ಕೊಳ್ಳಿ. ಅಲ್ಲಿಂದ ಆಚೆಗೆ ಮೂರ್ ತಿಂಗಳೊಳಗೆ ನಿಮ್ ಚಾನಲ್ ಅಕಸ್ಮಾತ್ ಏನೋ ಮಾನಿಟೈಸೇಷನ್ ಆಗಿ ನಿಮ್ ಚಾನಲ್ ನಾನು ಕೊಡ್ಲಿಲ್ಲ ಅಂದ್ರೆ ನಿಮ್ ಕೋರ್ಸ್ ಮುಗಿಸಿ ಏನೋ ನಿಮ್ಮ ಒಂದು ಏನಿರುತ್ತಲ್ಲ ಅಮೌಂಟ್ ನಾನು ರಿಟರ್ನ್ ಮಾಡ್ಬಿಡ್ತೀನಿ. ಓಕೆ, ನೀವು ಏನ್ ಕೋರ್ಸ್ ಕೊಟ್ಟಿರ್ತೀರಾ ಆ ಒಂದು ಅಮೌಂಟ್ ರಿಟರ್ನ್ ಸಿಗುತ್ತೆ. ಓಕೆ, ಯಾಕಂದ್ರೆ ನಾನು ಇಲ್ಲಿ ಮಾಡ್ತಾ ಇರೋದೇನು ಗೊತ್ತಾ, ಕರೆಕ್ಟ್ ಆಗಿ ಮಾಡ್ತಾ ಇದೀನಿ. ಯಾವುದೇ ರೀತಿಯ ನಾನು ನಿಮ್ಮ ಹತ್ರ ದುಡ್ಡು ಮಾಡ್ಬೇಕು ಅಂತಲ್ಲ. ನಮ್ಮ ಕನ್ನಡ ಯೂಟ್ಯೂಬರ್ಸ್ಗಳು ಅಲ್ಲಿ ಇಲ್ಲಿ ಹೋಗಿ ಈ ತರ ಭಿಕ್ಷೆ ಬಿಡೋದು, ಸಪೋರ್ಟ್ ಮಾಡಿ ಅನ್ನೋದು ಒಂಚೂರು ಇಷ್ಟನೇ ಆಗ್ತಿಲ್ಲ. ಓಕೆ, ಇಲ್ಲಿ ಕೋರ್ಸ್ ತಗೊಳೋದ್ರಿಂದ ನಿಮ್ಮ ಒಂದು ಚಾನಲ್ ಏನಾಗುತ್ತೆ, ಬಿಲ್ಡ್ ಆಗೋಗಿರುತ್ತೆ. ಆರಾಮಾಗಿ ನೀವ್ ಏನ್ ಮಾಡ್ತೀರಾ, ನಿಮ್ ಪಾಡ ನೀವು ವಿಡಿಯೋ ಮಾಡ್ತೀರಾ. ಓಕೆ, ಅವಾಗ ಬೇರೆಯವ್ರಿಗೂ ಏನ್ ಡಿಸ್ಟರ್ಬ್ ಆಗಲ್ಲ, ಬೇರೆ ಚಾನಲ್ಗೂ ಎಫೆಕ್ಟ್ ಆಗಲ್ಲ. ನಿಮ್ ಪಾಡ ನೀವು ಅರ್ನಿಂಗ್ ಮಾಡಕ್ ಸ್ಟಾರ್ಟ್ ಮಾಡಿದಾಗ ನಿಮ್ ನಿಮ್ ಏನಿರುತ್ತೆ ವಿಡಿಯೋ ಮೇಲೆ ಫೋಕಸ್ ಮಾಡಿದಾಗ ನಿಮ್ ಚಾನಲ್ ಕ್ಲೀನ್ ಆಗಿ ಗ್ರೋತ್ ಆಗುತ್ತೆ. ಈಗ ನಿಮ್ ತಲೆನೋವು ಇರೋದೇ subscribers subscribers watch hour watch hour ಇದ್ರನ್ನೇ video ಮಾಡ್ತಾರೆ. ಒಂದೊಂದ್ ತಿಂಗಳಿಗೆ ನಾಲ್ಕು ನಾಲ್ಕು ಸತಿ. ಆ ಯೂಟ್ಯೂಬರ್ ಹೆಸರು ಹೇಳಕ್ ಇಷ್ಟಪಡಲ್ಲ. ನೀವು ಬೇರೆ ಹೋಗಿ ನೋಡಿ, ಒಂದ್ ಸಾವಿರ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಿದಾಗೆ four thousand watch hour complete ಮಾಡಿದೆ, ಈಗ ಮಾಡಿ ಆಗ ಮಾಡಿ, ಈ ಟ್ರಿಕ್ಸ್ ಆ ಟ್ರಿಕ್ಸ್ ಮೂರ್ ದಿನದಲ್ಲಿ ಕಂಪ್ಲೀಟ್ ಮಾಡಿ, ಒಂದ್ ವಾರದಲ್ಲಿ ಕಂಪ್ಲೀಟ್ ಮಾಡಿ ಅಂತ ವಾ ತಿಂಗಳಿಗೆ ನಾಲ್ಕು ಸತಿ ವಿಡಿಯೋ ಮಾಡೋರಿದ್ದಾರೆ. ಓಕೆ, ಇಲ್ಲಿ ಆ ತಲೆನೋವೇ ಇಲ್ಲ. ನಿಮ್ ತಲೆನೋವು ಇರೋದೊಂದೇ, ಕಂಟೆಂಟ್ ಕೊಟ್ಟಿರ್ತೀನಿ ಒಂದ್ ತರ, ಅದ್ರಲ್ಲಿ ನೀವು ಚಾಯ್ಸ್ ಮಾಡ್ಕೊಬೇಕು. ಆ ಕಂಟೆಂಟ್ ಮೇಲೆ ನೀವು ಫೋಕಸ್ ಮಾಡ್ಕೊಂಡು ವಿಡಿಯೋ ಮಾಡೋದು ಅಷ್ಟೇ ನಿಮ್ ಕೆಲಸ ಇರುತ್ತೆ ಹೊರತು ಬೇರೆ ಏನು ಕೆಲಸ ಇರಲ್ಲ. ಯಾವಾಗ ನಿಮ್ ಚಾನಲ್ ಮಾಡಿಷನ್ ಆಗಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದಾಗ ಒಂದಿಷ್ಟು ದುಡ್ಡು ಅಂತ ಬಂದಾಗ ನಿಮ್ಗೆ ಇನ್ನೂ ಏನಾಗುತ್ತೆ, ಆಸಕ್ತಿ ಜಾಸ್ತಿ ಆಗೋಗುತ್ತೆ. ಏಯ್, ನಾನ್ ಮಾಡಿದಕ್ಕೆ ನೂರೈವತ್ತು ಇನ್ನೂರು ರೂಪಾಯಿ ಬಂದಿದ್ಯಪ್ಪ, ಇಲ್ಲಪ್ಪ ನಾನು ಇನ್ನೂ ಇನ್ನೂ ಚೆನ್ನಾಗಿ ಮಾಡ್ಬೇಕು ವಿಡಿಯೋ, ಇನ್ನೂ ಸಖತ್ತಾಗಿ ಮಾಡ್ಬೇಕು, ಇನ್ನೂ ಒಳ್ಳೆ ತಮ್ನೇಲ್ ಮಾಡ್ಬೇಕು, ಇನ್ನೂ ಒಳ್ಳೆ ಟೈಟಲ್ ಕೊಡ್ಬೇಕು, ಇನ್ನೂ ಒಳ್ಳೆ ಟ್ಯಾಕ್ಸ್ ಎಲ್ಲ ಆಗಿ ಬಿಡಬಾರ್ದು ಈ ಸತಿ, ಇನ್ನೂ ಇನ್ನೂರು ರೂಪಾಯಿ ಇದೆ ಇನ್ನೂರ ಐವತ್ತು ರೂಪಾಯಿ ಮಾಡ್ಬೇಕು ನೆಕ್ಸ್ಟ್ ವಿಡಿಯೋಗೆ ಅಂತ ನಿಮ್ಗೆ ಒಂದು ಉತ್ಸಾಹ ಬರುತ್ತೆ. ಇಲ್ಲಿ ಅರ್ಥ ಆಯ್ತಾ? ಇಲ್ಲಿ ನಿಮ್ಗೆ ಇರೋದು ಅವಾಗ ಅದು ಆ ಕಂಟೆಂಟ್ ಮೇಲೆ ಫೋಕಸ್ ಹೋಗುತ್ತೆ. ಇಲ್ಲಿ ನಿಮ್ಗೆ subscribers four thousand watch hours ಬಗ್ಗೆ ತಲೆನೇ ಬಿಸಿ ಇರಲ್ಲ ಈ ಕೋರ್ಸ್ ತಗೊಳೋದ್ರಿಂದ. ನೋಡಿ, ಯೋಚನೆ ಮಾಡಿ, ಯಾರೆಲ್ಲ ಬೇಕು ಹೇಳದ್ನಲ್ಲ, ಬರ್ತಿರೋರು ತಗೊಂಡು ವಾಟ್ಸ್ಆಪ್ ಮಾಡ್ಬಿಟ್ಟು ನನಗೆ ಕೇಳಿದ್ರೆ ಈ ಕೋರ್ಸ್ ನನ್ನ ಬಗ್ಗೆ ಫುಲ್ ಡೀಟೇಲ್ ಆಗಿ ಇನ್ನೂ ಹೇಳ್ತೀನಿ, ಎಕ್ಸ್ಪ್ಲೇನ್ ಮಾಡ್ತೀನಿ. ನಿಮ್ಗೆ ಇಷ್ಟ ಇರೋ ತಗೊಬೋದು. ಓಕೆ, ನಾನು ಕೂಡ ತುಂಬಾ ಓವರ್ ಆಗಿ ಜನ ಸೇರಿಸ್ಕೊಂಡು ಹೋಗಲ್ಲ, ಮೀಡಿಯಂ ಆಗಿ ಇಷ್ಟಿಷ್ಟು ಅಂತ ಇರುತ್ತೆ. ಇಷ್ಟು ದಿವಸಕ್ಕೆ ಇಷ್ಟು ಜನ ಸೇರಿಸ್ಕೊಂತೀನಿ. ಮಿನಿಮಮ್ ಸ್ಟಾರ್ಟಿಂಗ್ ಹತ್ತು ಜನ ಸೇರಿಸ್ಕೊಂತೀನಿ. ನೋಡಿ, ಯಾರೆಲ್ಲ ಫಸ್ಟ್ ಬರಂಗಿರೋ ಒಂದು ಹತ್ತು ಜನ ಬನ್ನಿ. ಹತ್ತು ಜನದ ಆದಿದಂಗೆ ನೆಕ್ಸ್ಟ್ ನೆಕ್ಸ್ಟ್ ವೀಕ್ ಒಂದು ಟೂ ವೀಕ್ಸ್ ಬಿಟ್ಟು ಮತ್ತೆ ಇನ್ನು ಹತ್ತು ಜನ ಅವ್ರನ್ನ ರೆಡಿ ಮಾಡಬೇಕು ಫಸ್ಟ್. ಅವ್ರನ್ನ ರೆಡಿ ಆಗಾದ್ಮೇಲೆ ಅವ್ರ ಟೈಮಿಂಗ್ಸ್ ಕೊಟ್ಟಾದ್ಮೇಲೆ ಅವ್ರ ಟೈಮಿಂಗ್ಸ್ ಎಲ್ಲ ಇದಾದ್ಮೇಲೆ ನೆಕ್ಸ್ಟ್ ಇನ್ನು ಹತ್ತು ಜನ, ಹಂಗೆ ಒಬ್ಬ ಒಂದ್ಸತಿ ಹತ್ತು ಹತ್ತು ಜನ ಇದ್ರಲ್ಲಿ ಸೇರಿಸ್ಕೊಂತ ಹೋಗ್ತೀನಿ. ಒಂದೇ ಸತಿ ನಾನು ತುಂಬ್ಕೊಂಡ್ ಹೋಗಲ್ಲ. ಯಾಕಂದ್ರೆ ನಾನು ಮೂರ್ ತಿಂಗಳೊಳಗೆ ಅವ್ರ ಚಾನಲ್ ಎಲ್ಲ ರೆಡಿ ಮಾಡಿ ಕೊಡ್ಬೇಕು. ರೆಡಿ ಮಾಡ್ಕೊಟ್ಟೆ ಅವ್ರು ಅರ್ನಿಂಗ್ ಮಾಡಕ್ ಸ್ಟಾರ್ಟ್ ಆಗ್ಬೇಕು. ಅವ್ರುಗಳು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತಾರೆ, ಅವ್ರು ನಮ್ದು ಹೌದು ಈ ತರ ಆಯ್ತು ಅಂತ ಅವ್ರು ಹೇಳೋ ತರ ಮಾಡ್ತೀನಿ, ಓಕೆನಾ? ಅದು ನನ್ನ ಒಂದು ಈ ಒಂದು ಕೋರ್ಸ್ ನ ಮೇನ್ ಅಜೆಂಡಾ.
ಓಕೆ ಪಾಪ, ಆಕ್ಚುಲಿ ಹೇಳ್ಬೇಕಂದ್ರೆ ಯೂಟ್ಯೂಬರ್ಸ್ಗೆ ಸೂಪರ್ ಕೋರ್ಸ್ ಅಂತ ಹೇಳ್ಬೋದು, ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಅಕಸ್ಮಾತ್ ಏನಾದ್ರು ಇಂಟ್ರೆಸ್ಟೆಡ್ ಇದೀರಾ ಅಂತ ಅಂದ್ರೆ ಈ ಪರ್ಟಿಕ್ಯುಲರ್ ಕೋರ್ಸ್ ಬಗ್ಗೆ ಕೆಳಗೆ ಕಾಣಿಸಿರೋ ನಂಬರ್ಗೆ ಜಸ್ಟ್ ವಾಟ್ಸ್ಆಪ್ ಮಾಡಿ, ಹಂಡ್ರೆಡ್ ರುಪಿ ಪೇ ಮಾಡಿ, ಕೋರ್ಸ್ ಬಗ್ಗೆ ಏನಿದೆ ಡೀಟೇಲ್ಸ್ ಹಾಗೆ ಸಮೇತ ಪ್ರೈಸ್ ಕೂಡ ಏನಿದೆ ಅದನ್ನ ತಿಳ್ಕೊಂಡು ಬೇಕಾದ್ರೆ ನೀವು ಡಿಸೈಡ್ ಮಾಡ್ಬೋದು, ಈ ಕೋರ್ಸ್ ನ ಪರ್ಚೇಸ್ ಮಾಡ್ಬೇಕಾ ಪರ್ಚೇಸ್ ಮಾಡಬಾರ್ದಾ, ವರ್ತ್ ಇದೆಯಾ ವರ್ತ್ ಇಲ್ವಾ ಅಂತ ನೀವು ಬೇಕಾದ್ರೆ ಡಿಸಿಷನ್ ತಗೊಬೋದು. ಡಿಸಿಷನ್ ನಿಮ್ ಕೈಯಲ್ಲಿ ಇದೆ. ಆಮೇಲೆ ಹೆಲ್ತ್ ಕೋರ್ಸ್ ಡೀಟೇಲ್ಸ್ ಬೇಕಂದ್ರೆ ಫಸ್ಟ್ ಹಂಡ್ರೆಡ್ ರುಪೀಸ್ ಪೇ ಮಾಡಿ, ಆಮೇಲೆ ಆಮೇಲೆ ಕೋರ್ಸ್ ಡೀಟೇಲ್ಸ್ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀವಿ. ನಾವು ಬೇಕಾದ್ರೆ ಕಾಲ್ ಮಾಡ್ತೀವಿ ಅಥವಾ ಟೆಕ್ಸ್ಟ್ ಅಲ್ಲಿ ಮಾಡ್ತೀವಿ. ಜಾಸ್ತಿ ಕಾಲ್ ಮಾಡೋಕ್ಕಾಗಲ್ಲ because ನಾವು ಬಿಸಿ ಇರ್ತೀವಿ. ಆರ್ ಚಾನಲ್ ಇದೆ, ಆರ್ ಚಾನಲ್ ಮೇಂಟೈನ್ ಮಾಡ್ಬೇಕು ನಾವು. ಸೊ ಅದ್ರಗೋಸ್ಕರ ಆದಷ್ಟು ನೀವು ಟೆಕ್ಸ್ಟ್ ಅಥವಾ ವಾಯ್ಸ್ ಮೆಸೇಜ್ ಅಥವಾ ವಾಟ್ಸ್ಆಪ್ ಮಾಡಿ, ಅದ್ರಗೋಸ್ಕರ ಬೆಸ್ಟ್ ಇರುತ್ತೆ ನಮಗೂ ಎಕ್ಸ್ಪ್ಲೇನ್ ಮಾಡಕ್ ಕ್ಲಿಯರ್ಲಿ. ಸೊ ಇಲ್ಲಿಗೆ ವಿಡಿಯೋ ಮುಗಿಸೋಣ ಪಾಪ. ಹೋಪ್ ನಿಮ್ಗೆ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಸಿಕ್ತಂತ ಅನ್ಕೊಂಡಿದ್ದೀನಿ. ಈ ರೀತಿ ಒಂದು ವಿಡಿಯೋಸ್ ಬೇಕಂದ್ರೆ ದಯವಿಟ್ಟು ನನಗೆ ಪ್ರಶ್ನೆ ಮಾಡಿ. ಹೇಳಿದ್ರೆ ಸಿಂಪಲ್, ಜಸ್ಟ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಷ್ಟ ಫ್ರೆಂಡ್ಸ್ ಇಷ್ಟ ಮಾಡಿ ನನಗೆ ದೊಡ್ಡ ಪ್ರೋತ್ಸಾಹ ನೀಡ್ತೀರಾ. ದಯವಿಟ್ಟು ಕನ್ನಡ ಬೆಲ್ಸ್ ಮಾತು ಕನ್ನಡ ಉಳಿಸಿ. ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದೀನಿ. ಜೈ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್.